ಹೇಳಿ ಜೋರಾಗಿ, ಜೈ ಭೀಮ್. ಭೀಮ್.
ನಾವು ಇವತ್ತು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋಣ. ಮುರುಗೇಶ್ ಅವರು ಎತ್ತಿರುವ ಈ ಮೂರು ಹಕ್ಕೊತ್ತಾಯಗಳಿಗೆ ಬೆಂಬಲ ಸೂಚಿಸ್ತಾ ಈ ಎರಡು ಬಾಬಾ ಸಾಹೇಬರ ಈ ಭಾಷಣದ ಎರಡು ಮುಖ್ಯ ಅಂಶಗಳನ್ನು ನಾನು ನಮ್ಮೆಲ್ಲರ ಗಮನಕ್ಕೆ ತರೋಕ್ಕೋಸ್ಕರ ಪ್ರಯತ್ನ ಪಟ್ಟಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಜೈ ಭೀಮ್.
ಮಾಡಿ ಮೇಣದ ಬತ್ತಿ ಹಾಗೆ ಕರಗಿ ಹೋದ್ರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು, ಆ ತ್ಯಾಗ ಮೂರ್ತಿಯನ್ನ ನಿಲ್ಲಿಸಬೇಕು ಅಂತೇಳಿ ಮುರುಗೇಶ್ ಅವರ ಆಗ್ರಹ. ಅದಕ್ಕೆ ಇವತ್ತು ವೇದಿಕೆ ಮೇಲಿರುವಂತ ಎಲ್ಲ ನಮ್ಮ ಅಣ್ಣಂದ್ರು ಕೂಡ ಮುರುಗೇಶ್ ಅವರು ಇವತ್ತು ಮಾಡ್ತಾ ಇರುವಂತದ್ದು ಬಾಬಾ ಸಾಹೇಬರಿಗೆ ಸನ್ಮಾನ ಮಾಡಿ ಬಾಬಾ ಸಾಹೇಬ್ರ ಪ್ರತಿಮೆ ಇಡೋದು ನಮ್ಮ ದೂರದೃಷ್ಟಿಯ ಸಂಕೇತ. ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ರೆ, ಇಡೀ ನಾಡಿನ ಜನ ನಿಮ್ಮ ಹಾದಿಯಲ್ಲಿ ಸಾಕ್ತೇವೆ, ನಿಮ್ಮಂತೆ ನಾವು ಆಗ್ತೇವೆ. ಯಾಕಂದ್ರೆ ಬಾಬಾ ಸಾಹೇಬರು ನಿಸ್ವಾರ್ಥಕ್ಕೆ, ತ್ಯಾಗಕ್ಕೆ ಮತ್ತೊಂದು ಹೆಸರು. ನಮ್ಮ ಮಕ್ಕಳು ಹೆಂಗ್ ಬದುಕ್ಬೇಕಪ್ಪ ಅಂದ್ರೆ, ಬರೀ ಅವ್ರ ಹೆಂಡತಿ ಮಕ್ಕಳಿಗೋಸ್ಕರ ಒಳ್ಳೆ ಕಾರ್ ತಗೊಂಡು ಒಳ್ಳೆ ಬಂಗ್ಲೆ ತಗೊಂಡು ಅವ್ನ ಹೆಂಡತಿ ಮಕ್ಕಳಿಗೋಸ್ಕರ ಬದುಕೋದಲ್ಲ, ದೇಶಕ್ಕೋಸ್ಕರ ಬದುಕಬೇಕು, ಸಮಾಜಕ್ಕೋಸ್ಕರ ಬದುಕಬೇಕು. ಬಡವರ ದುಃಖ ಅಂತ ಬರ್ತಾ ಇದೆ, ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತೀರಿ, ಬಡವರು ಕುಡಿಯುವಂತ ಹಾಲನ್ನ ಚೆಲ್ತೀರಿ, ಅದನ್ನ ಪೋಲ್ ಮಾಡ್ತೀರಿ. ನೀವು ಏನಾದ್ರೂ ಒಂದು ಲೈವ್, ನೀವು ಏನೋ ಶಾಶ್ವತವಾಗಿ ಉಳಿಬೇಕು ಅಂದ್ರೆ ಅಂಬೇಡ್ಕರ್ ಸಾಹೇಬರ ಪ್ರತಿಮೆಗಳನ್ನ ಇಡಿ. ಅಂಬೇಡ್ಕರ್ ಸಾಹೇಬರ ಪ್ರತಿಮೆಗಳು ಈ ದೇಶದ, ಈ ನಾಡಿನ ಪ್ರತಿಯೊಬ್ಬ ನಾಗರಿಕರಿಗೂ ಮಾದರಿ ಆಗ್ತಾರೆ. ಅದಕ್ಕೋಸ್ಕರ ಮುರುಗೇಶ್ ಅವರು 200 ಮೀಟರ್ ಅಂಬೇಡ್ಕರ್ ಪ್ರತಿಮೆಯನ್ನ ನೀವು ಇಟ್ರೆ ಈ ದೇಶ ಕಷ್ಟಕಾಲ ಏನಿಲ್ಲ, ಈ ರಾಜ್ಯಕ್ಕೆ ಏನು ಬರಗಾಲ ಇಲ್ಲ. ನಮ್ಮ ದುಡ್ಡನ್ನು ಆಗ್ಲೇ ಹೇಳ್ದಂಗೆ ಯಾವ್ದೋದಕ್ಕೋ ಬಳಸೋ ನೀವು ಜೋಡಿಸ್ಲಿಕ್ಕೆ ಇವತ್ತು ನಾವೆಲ್ಲ ಬಂದಿದ್ದೇವೆ. ಅದಾಗ್ಬೇಕು. ಬಹುಶಃ ಸಿದ್ದರಾಮಯ್ಯನವ್ರಿಗೆ ಅವರ ಸರ್ಕಾರ ಇದೊಂದು ಸಾಧ್ಯ ಆಗ್ಬಿಟ್ರೆ ದೊಡ್ಡ ಮೈಲಿಗಲ್ಲು, ದೊಡ್ಡ ಮೈಲಿಗಲ್ಲು ಅದಾಗ್ಬೇಕು. ಆ ಕಾರಣಕ್ಕೆ ಮುರುಗೇಶ್ ಅವರು ಸತ್ಯ ಸಾರಥಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಮ್ಮವ್ರಿಗೆ ಯಾರು ಗೊತ್ತೇ ಇರಲಿಲ್ಲ. ಕಷ್ಟ ಬಂದಾಗ ದೇವ್ರೇ ಅಂತ ಹೋಗಿ ಹರಕೆ ಹೊಡ್ಕೋತಾ ಇದೀವಿ. ಕಷ್ಟ ಬಂದಾಗ ದೇವ್ರೇ ಅಂತ ಹೇಳೋ ಬದಲು ಕಷ್ಟ ಬಂದಾಗ ನೀವು ಸಂವಿಧಾನವನ್ನ ಓದ್ಕೋ, ನಿನ್ನ ಹಕ್ಕನ್ನ ಕೇಳು, ಓದು, ಪ್ರಶ್ನೆ ಮಾಡು ಅಂತ ಹೇಳಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೋಸ್ಕರ ನಾವು ಅಂಬೇಡ್ಕರ್ ಸಾಹೇಬರ ಪ್ರತಿಮೆಯನ್ನ ಇಡೋದ್ರ ಮುಖಾಂತರ ಅಂಬೇಡ್ಕರ್ ಸಾಹೇಬರನ್ನ ಗೌರವಿಸ್ಕೊಂಡ್ರೆ ನಮ್ಮನ್ನ ನಾವು ಗೌರವಿಸ್ಕೊಂಡಂಗೆ.
ಸಿದ್ದರಾಮಯ್ಯನವರು ಅಂಬೇಡ್ಕರ್ ಸಾಹೇಬ್ ಪ್ರತಿಮೆ ಶಂಕುಸ್ಥಾಪನೆ ಮಾಡಿದ್ರೆ ಸಿದ್ದರಾಮಯ್ಯನವ್ರನ್ನ ಸಿದ್ದರಾಮಯ್ಯನವ್ರು ಗೌರವಿಸ್ಕೊಂಡಂಗೆ. ಆ ನಿಟ್ಟಲ್ಲಿ ನಾನು ಸರ್ಕಾರವನ್ನು ಕೂಡ ಆಗ್ರಹ ಮಾಡ್ತೇನೆ, ದಯಮಾಡಿ ತಾವು ನಮ್ಮ ಈ ಸಮುದಾಯದ ಆತ್ಮಸಾಕ್ಷಿ ಆಗಿರುವ, ಈ ದೇಶದ ಆತ್ಮಗೌರವವಾಗಿರುವ ಬಾಬಾ ಸಾಹೇಬರ 200 ಮೀಟರ್ ಎತ್ತರದ ಪ್ರತಿಮೆಯನ್ನ ಇಡಬೇಕು. ಮತ್ತೆ ಎರಡನೇದಾಗಿ ಕನ್ನಡದಲ್ಲೇ ಸತ್ಯಮೇವ ಜಯತೆ ಎನ್ನುವಂತ ರಾಷ್ಟ್ರ ಲಾಂಛನದಲ್ಲಿರುವಂತ ಆ ದೇವನಾಗರಿ ಶೈಲಿಯ ಭಾಷೆಯನ್ನ ಬದಲಾವಣೆ ಮಾಡಿ ಕನ್ನಡದಲ್ಲಿ ನಮ್ಮೆಲ್ಲರಿಗೂ ಅರ್ಥ ಆಗೋ ಭಾಷೆಯಲ್ಲಿ ಹಾಕ್ಬೇಕು. ಈಗ ಏನಾಗ್ಬಿಟ್ಟಿದೆ ಅವರಿಗೆ, ಸತ್ಯಮೇವ ಜಯತೆ ಅದು ಗೊತ್ತೇ ಇಲ್ಲ ಅವರಿಗೆ, ಯಾಕಂದ್ರೆ ಆ ಭಾಷೆ ಓದ್ಲಿಕ್ಕೆ ಬರಲ್ಲ. ಅದಕ್ಕೆ ಇವರಿಗೆ ಇನ್ನು ಆ ಪ್ರಾಮಾಣಿಕತೆ ಬಂದೇ ಇಲ್ಲ. ಅಲ್ಲಿ ನೋಡಿ, ದಿನನಿತ್ಯ ಇವ್ರ ಕೈಯಲ್ಲಿ ಈ ಪ್ರಜಾಪ್ರತಿನಿಧಿಗಳು ಇದಾರಲ್ಲ, ದಿನನಿತ್ಯ ಅವರು ಪ್ರೇಯರ್ ಮಾಡಬೇಕು. ಒಬ್ಬ ಪ್ರಜಾಪ್ರತಿನಿಧಿಯಾಗಿ ನಾನು ಯಾವ ರೀತಿ ಸೇವೆಯನ್ನ ಮಾಡಬೇಕು ಅಂತೇಳಿ ಪ್ರತಿಜ್ಞೆ ಮಾಡಬೇಕು ವಿಧಾನಸೌಧದಲ್ಲಿ, ಶಕ್ತಿಸೌಧದಲ್ಲಿ. ಅದ್ರ ಮೇಲೆ ಬರೆದಿರೋ ಸರ್ಕಾರಿ ಕೆಲಸ, ದೇವರ ಕೆಲಸ. ಯಾವನಾದ್ರೂ ಒಬ್ಬ 224 ಜನ ಶಾಸಕರಲ್ಲಿ ಒಬ್ಬನಾದ್ರೂ ಪ್ರತಿನಿತ್ಯ ನಾನು ದೇವರ ಕೆಲಸ ಮಾಡ್ತಾ ಇದೀನಿ ಅಂತ ಅನ್ಕೋತಾನ? ಅವಂಗ ಪ್ರಜ್ಞೆ ಇದೆಯಾ? ಹಾಗಾಗಿ ಆ ಪ್ರಜ್ಞೆನ ಮೂಡಿಸ್ಬೇಕಾದ್ರೆ ಮತ್ತೆ ಸಂವಿಧಾನನೇ ಬರಬೇಕು. ಅಲ್ಲಿ ಸಮಯದ ಅಭಾವ, ಹಾಗಾಗಿ ಹೆಚ್ಚಿಗೆ ಮಾತಾಡೋಕೆ ಅವಕಾಶ ಇಲ್ಲ. ಮುರುಗೇಶ್ ಅವರು ತಗೊಂಡಿರುವಂತ ಆ ಒಂದು ಮೂರು ಆಗ್ರಹಗಳು ನ್ಯಾಯಯುತವಾಗಿದೆ. ಆ ಮೂರು ಆಗ್ರಹಗಳ ಜೊತೆಲಿ ನಾವು ಕೂಡ ಅದು ಕೈ ಜೋಡಿಸ್ತೇವೆ, ನಿಮ್ಮ ಜೊತೆ ನಾವು ಸದಾ ಇರ್ತೇವೆ. ಮತ್ತೆ ನಾನು ತಡವಾಗಿ ಬಂದಿದ್ದಕ್ಕೆ ವೇದಿಕೆ ಮೇಲಿರೋ ಎಲ್ಲ ನನ್ನ ಹೋರಾಟದ ಅಣ್ಣಂದ್ರಲ್ಲಿ ಕ್ಷಮೆಯನ್ನ ಕೋರಿ, ನಿಮ್ಮಲ್ಲಿ ಕ್ಷಮೆಯನ್ನ ಕೋರಿ, ನಾನು ಬೇರೆ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿದ್ದೆ. ಮತ್ತೆ ಇವತ್ತು ಇನ್ನೊಂದು ಘಟನೆ ನಡೀತು, ಅದು ಹೇಳಲೇಬೇಕು, ಎರಡೇ ನಿಮಿಷ ಟೈಮ್ ಕೊಡಿ. ಇವತ್ತು ಅಂಬೇಡ್ಕರ್ ಸಾಹೇಬರ ಹೆಸರನ್ನ ಪೈಪೋಟಿಗೆ ಬಿದ್ದು ಒಂದು ಪಕ್ಷ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತೇಳಿ ಒಂದು ಪಕ್ಷ ಆಚರಣೆ ಮಾಡ್ತಾ ಇದೆ. ಇನ್ನೊಂದು ಪಕ್ಷ ಯಾವ ಅಂಬೇಡ್ಕರ್ ಹೆಸರು ಹೇಳಿದ್ರೆ ಉರ್ದು ಬೀಳ್ತಾ ಇದ್ರು, ಯಾವ ನೀಲಿ ಶಾಲು ಕಂಡ್ರೆ ಮಾರುದ್ದ ಓಡೋಗ್ತಾ ಇದ್ರು, ಇವರು ಅವರು ಕೂಡ ಇವತ್ತು ನೀಲಿ ಶಾಲು ಹಾಕೊಂಡು ಜೈ ಭೀಮ್ ಜೈ ಭೀಮ್ ಅಂತ ಹೇಳ್ತಾ ಇದ್ದಾರೆ. ಅದು ಇವತ್ತು ಬೆಳಗ್ಗೆ ನನಗೊಂದು ಘಟನೆ ನಮ್ಮ ಭಾಗದಲ್ಲಿ ನಡೀತು. ಒಂದಷ್ಟು ಜನ ಯುವಕರನ್ನ ತಯಾರು ಮಾಡಿ, ಅವರೆಲ್ಲ ನಮ್ಮದೇ ಯುವಕರು, ಏನು ಮೈ ಮೇಲೆ ಭಾರತ ಮಾತೆ ಆಹ್ವಾನ ಆಗಿರೋ ತರ ಬೈಕ್ ರ್ಯಾಲಿ ಮಾಡಿದ್ರು, ಎಲ್ಲ ಜೈ ಭೀಮ್ ಜೈ ಭೀಮ್ ಹೇಳ್ತಾ ಇದ್ರು. ನಾನು ಸಂತೋಷ ಪಟ್ಟೆ, ಪರವಾಗಿಲ್ಲಪ್ಪ ಇವರಿಗೆ ರಾಷ್ಟ್ರ ಭಕ್ತಿ ನಿಜವಾಗ್ಲೂ ಬಂದ್ಬಿಟ್ಟಿದೆ ಅಂತ. ಆದ್ರೆ ಜೈ ಭೀಮ್ ಅಂತ ಹೇಳ್ಕೊ ಬಂದಂತವ್ರು ಎಲ್ಲೆಲ್ಲಿ ಸಂವಿಧಾನ ಆಚರಣೆಗಳು ನಡೀತಾ ಇದಾವೋ ಅಲ್ಲೆಲ್ಲ ಹೋಗೋದು, ಆ ಬೈಕ್ ರ್ಯಾಲಿ ಮುಖಾಂತರ ಅವರು ಜೈ ಭಾರತ್ ಹೇಳ್ತಲ್ಲ, ಯಾರು ಇಲ್ದ ಕಡೆ ಜೈ ಭಾರತ್ ಹೇಳ್ತಾರೆ. ಎಲ್ಲಿ ನಮ್ಮ ಕಾರ್ಯಕ್ರಮಗಳು ಅಥವಾ ಈಗ ಈ ಕಾರ್ಯಕ್ರಮ ಇವತ್ತು 26ನೇ ದಿನ ಪ್ರಜಾಪ್ರಭುತ್ವದ ದಿನ.
ಪ್ರಜೆಗಳಿಗೆ ಧ್ವನಿ ಬಂದಂತ ದಿನ, ಕುರುಡನಿಗೆ ಕಣ್ಣು ಬಂದಂತ ದಿನ, ಪ್ರಜೆಗಳು ನಾವೆಲ್ಲ ಸಮಾನರು, ನಮ್ಮೆಲ್ಲರಿಗೂ ಹಕ್ಕುಗಳು ಒಂದೇ ಅಂತ ಸಾರಿ ಸಾರಿ ಹೇಳಿದಂತ ದಿನ. ಇವತ್ತು ನಿಜವಾದ ದೇಶದ ಹಬ್ಬ ಅಂತಂದ್ರೆ ಜನವರಿ 26. ಈ ಹಬ್ಬದ ದಿನ ಬಂದು ಉದ್ದೇಶಪೂರ್ವಕ ಬಂದು ಎಲ್ಲಿ ಕಾರ್ಯಕ್ರಮಗಳು ನಡೀತದವೋ ಅಲ್ಲಿ ಜೈ ಶ್ರೀರಾಮ್ ಘೋಷಣೆಯನ್ನ ಕರೀತಾ ಇದ್ದಾರೆ. ಅಂದ್ರೆ ಅವ್ರ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ನಾವು ಅಂಬೇಡ್ಕರ್ ಸಾಹೇಬರನ್ನ ಕೇವಲ ಬೈಕ್ ಮಾತ್ರ ಭಯ, ಅಧಿಕಾರಕ್ಕೆ, ಅಧಿಕಾರದ ಭಯ, ಆ ಅಧಿಕಾರಕ್ಕಾಗಿ ಮಾತ್ರ ನೀಲಿ ಶಾಲು ಹಾಕೊಂಡಿದ್ವಿ. ಮತ್ತೆ ನಮ್ಮ ಮನಸ್ಸು ತುಂಬಲ್ಲಿ, ನಮ್ಮ ಮನಸ್ಸು ತುಂಬಾ ಕಾಣದ ಶ್ರೀರಾಮ, ಕಾಣದ ಭಗವದ್ಗೀತೆ, ಕಾಣದ ಬೇರೆ ಬೇರೆ ಇದನ್ನ ತುಂಬಿಕೊಂಡು ನಮ್ಮ ಮಕ್ಕಳಲ್ಲೂ ಕೂಡ ಅದನ್ನ ತುಂಬುತ್ತಾ ಇದ್ದಾರೆ, ಆ ಧರ್ಮದ ಅಮಲನ್ನ ತುಂಬುತ್ತಾ ಇದ್ದಾರೆ. ಹಾಗಾಗಿ ನಾವು ಸಂಘಟನೆಗಳು ಮತ್ತಷ್ಟು ಜಾಗೃತರಾಗಿರ್ಬೇಕು. ಯಾವುದೇ ದೇವತೆಗಳು ನಮ್ಮನ್ನ ಕಾಪಾಡೋದಿಲ್ಲ. ಯಾವುದೇ ದೇವತೆಗಳು, ಅವನು ಹಿಂದೂ ಪೂಜೆ ಮಾಡೋ ದೇವತೆಗಳಾಗಿರ್ಲಿ, ಕ್ರಿಶ್ಚಿಯನ್ ಪೂಜೆ ಮಾಡೋ ದೇವತೆಗಳಾಗಿರ್ಲಿ, ಮುಸಲ್ಮಾನ್ ಪೂಜೆ ಮಾಡೋ ದೇವತೆಗಳಾಗಿರ್ಲಿ, ನಮ್ಗೆ ರಕ್ಷಣೆ ಕೊಡ್ಲಿಲ್ಲ, ನಮಗೆ ಅದೇ ಒಂದು ಸಮಾನತೆ ಕೊಡ್ಲಿಲ್ಲ. ನಮ್ಮ ಮಕ್ಕಳಿಗೆ ಈ ಧರ್ಮದ ಅಮಲಿಂದ ನಾವು ಕಾಪಾಡ್ಕೋಬೇಕಾಗಿದೆ. ಇವತ್ತು ಈ ಎಲ್ಲ ಆಳುವಂತ ಪಕ್ಷಗಳು ಕೂಡ ಅಂಬೇಡ್ಕರ್ ಸಾಹೇಬರ ವಿರೋಧಿಗಳೇ. ಹಾಗಾಗಿ ನಾವು ಬಹಳ ಎಚ್ಚರಿಕೆ ಇರಬೇಕು. ಇನ್ನಷ್ಟು ಮತ್ತಷ್ಟು ಸಂಘಟನೆಗಳನ್ನ ಗಟ್ಟಿಗೊಳಿಸ್ಕೊಳ್ತಾ ಹೋಗ್ಬೇಕು ನಾವು. ಇವತ್ತು ಹೋರಾಟದ ಒಂದು ಏನಂತಂದ್ರೆ, ಈ ಇಳಿ ವಯಸ್ಸಲ್ಲೂ ಕೂಡ ಶೋಷಿತರ ಪರ, ಗಿರಿಜನ ಪರ, ಎಲ್ಲ ಬಡವರ ಪರ ಹೋರಾಟ ಮಾಡಿದಂತ ಆ ಇಳಿ ವಯಸ್ಸಿನ ಹೋರಾಟಗಾರರು ನಮ್ಮ ಮಧ್ಯೆ ಇದ್ದಾರೆ. ಅವ್ರು ಇಳಿ ವಯಸ್ಸಲ್ಲೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾರಿಗಾಗಿ ಅವರ ಹೋರಾಟ, ಯಾರಿಗೋಸ್ಕರ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಆ ಗಿರಿಜನ, ಆ ಶೋಷಿತ ಜನ ಯಾರು ಅಂತ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಹೆಚ್ಚೆಚ್ಚಾಗಿ ನಾವು ಸಂಘಟಿತರಾಗಬೇಕು, ಗಟ್ಟಿಯಾಗಬೇಕು. ನಿಜವಾದ ಈ ನೆಲದ ವಾರಸುದಾರರು ನಾವು ಅಧಿಕಾರ ಪಡೆಯುವಲ್ಲಿ ನಾವು ಆ ನಿಟ್ಟಲ್ಲಿ ಹೆಜ್ಜೆ ಹಾಕ್ಬೇಕು ಅನ್ನೋ ಮಾತನ್ನ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್.